DYFI ಯುವಜನ ಜಾಥಾ ಜನಪರ ಹೋರಾಟ. ಉದ್ಯೋಗ ಸಮಸ್ಯೆ ದೂರವಾಗದೆ ನಿಲ್ಲದು ಹೆಣಗಾಟ.
ಕಾಡ್ತಾ ಇರುವಂಥ ಅತ್ಯಂತ ದೊಡ್ಡ ಸಮಸ್ಯೆ ನಿರುದ್ಯೋಗ ಸಮಸ್ಯೆ. ಇದು ಇವತ್ತು ಕರಾವಳಿ ಜಿಲ್ಲೆಯಲ್ಲೂ ಕೂಡ ಕಾಡ್ತಾ ಇರುವುದನ್ನು ನಾವು ಗಮನಿಸಿರಬಹುದು. ಈ ಕಾರಣದಿಂದ ಈ ಬಗ್ಗೆ ಅಗತ್ಯವಾಗಿ ಚಿಂತಿಸಬೇಕಾದಂಥ ಅಗತ್ಯ ಇದೆ. ಮುಖ್ಯವಾಗಿ ಕರಾವಳಿಯ ಅಭಿವೃದ್ಧಿಯಲ್ಲಿ ಯುವಜನರಿಗೆ ಮಹತ್ವದ ಪಾಲನ್ನು ಕೊಡಬೇಕಾದಂಥ ಅಗತ್ಯ ಇದೆ. ಸ್ಥಳೀಯರಿಗೆ ಉದ್ಯೋಗವನ್ನು ಒದಗಿಸಬೇಕಾದಂಥ ಅಗತ್ಯ ಇದೆ. ಮಹತ್ವದ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ಮಾಡಬೇಕಾದಂಥ ಅಗತ್ಯ ಇದೆ. ಇದನ್ನು ಮನಗಂಡು ಒಂದು ಬೃಹತ್ ಜಾಥವನ್ನು, ಯುವಜನತೆಯ ನಡಿಗೆ ಉದ್ಯೋಗದ ಕಡೆಗೆ ಎಂಬಂತಹ ಬೃಹತ್ ಜಾಥವನ್ನು ನಡೆಸ್ತಾ ಇದೆ. ಸೆಪ್ಟೆಂಬರ್ 7ನೇ ತಾರೀಕು ಬೆಳಿಗ್ಗೆ 9:30ಕ್ಕೆ ಬೆಳ್ತಂಗಡಿ ಬಸ್ ಸ್ಟ್ಯಾಂಡಿನಿಂದ ಈ ಜಾಥಾ ಆರಂಭ ಆಗುತ್ತೆ. ವಿವಿಧ ಪ್ರದೇಶಗಳನ್ನು ಹಾಯ್ದು 9ನೇ ತಾರೀಕು ಸಂಜೆ 5 ಗಂಟೆಗೆ ಮಂಗಳೂರಿನಲ್ಲಿ ಬೃಹತ್ ಸಮಾವೇಶದ ಮೂಲಕ ಜಾಥಾ ಮುಕ್ತಾಯಗೊಳ್ಳುತ್ತೆ. ಈ ಜಾಥಾದಲ್ಲಿ ಯುವಜನರು ಬಹುಸಂಖ್ಯೆಯಲ್ಲಿ ಪಾಲ್ಗೊಳ್ತಾರೆ. ಅವರೊಂದಿಗೆ ಈ ನಾಡಿನ ಎಲ್ಲ ಮನಸ್ಸುಗಳು, ಅಭಿವೃದ್ಧಿಯ ಕಡೆಗೆ ತುಡಿತಾ ಇರುವಂಥ ಎಲ್ಲ ಮನಸ್ಸುಗಳು ಕೂಡ ಪಾಲ್ಗೊಳ್ಳಿಕ್ಕಿದೆ. ನಮ್ಮ ಮುಖ್ಯ ಉದ್ದೇಶ, ಈ ಜಾಥದ ಮುಖ್ಯ ಉದ್ದೇಶ ಮೂರು. ಈಗಾಗಲೇ ನಾನು ಅದನ್ನು ಪ್ರಸ್ತಾಪ ಮಾಡಿದ್ದೇನೆ. ತುಳುವಪ್ಪೆನ ಅಭಿವೃದ್ಧಿಡು ಮುಲ್ತ ಜೋಕುಲೆಗ್ ಮಲ್ಲ ಪಾಲನ್ನು ಕೊರೊಡು ಎಂಬುದು. ಎರಡನೇದು, ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತಂದಿಲ್ಲ, ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು. ಮೂರನೇದಾಗಿ, ಸ್ಥಳೀಯರಿಗೆ ಉದ್ಯೋಗವನ್ನು ಕೊಡಬೇಕು. ಈ ಮೂರು ಬೇಡಿಕೆಗಳು ಅತ್ಯಂತ ಮುಖ್ಯವಾದ್ದು. ಅದರೊಂದಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಸುಮಾರು 60% ಉದ್ಯೋಗಗಳು ಖಾಲಿ ಇವೆ. ಅದರ ನೇಮಕಾತಿಯನ್ನು ನಡೆಸಬೇಕು. ನೇಮಕಾತಿಯನ್ನು ನಡೆಸುವ ಸಂದರ್ಭದಲ್ಲಿ ಕೂಡ ಸ್ಥಳೀಯರಿಗೆ ಹೆಚ್ಚಿನ ಪಾಲನ್ನು ಕೊಡಬೇಕಾದಂಥ ಅಗತ್ಯ ಇದೆ. ಇಲ್ಲಿಯ ಕೈಗಾರಿಕೆಗಳಲ್ಲಿ MRPL ಇರ್ಬೋದು, SEZ ಇರ್ಬೋದು, ಯಾವುದೇ ಕೈಗಾರಿಕೆ ಇರ್ಬೋದು ಅಥವಾ ವಿಮಾನ ನಿಲ್ದಾಣ ಇತ್ಯಾದಿಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಸ್ಥಳೀಯರಿಗೆ ಒಂದು ನಿರ್ದಿಷ್ಟ ಮೀಸಲಾತಿಯನ್ನು ಖಂಡಿತವಾಗಿ ನೀಡಬೇಕಾಗತ್ತೆ. ಅದು ಅಭಿವೃದ್ಧಿಯ ದೃಷ್ಟಿಯಿಂದ ಕೂಡ ಅಗತ್ಯ. ಇಲ್ಲಿನ ಬ್ಯಾಂಕುಗಳಲ್ಲಿ ಸ್ಥಳೀಯರಿಗೆ ಉದ್ಯೋಗವನ್ನು ನೀಡಿದಲ್ಲಿ ವ್ಯವಹಾರ ಸುಗಮವಾಗತ್ತೆ. ಈ ಎಲ್ಲ ಉದ್ದೇಶಗಳನ್ನಿಟ್ಟುಕೊಂಡು, ಹಲವು ಬೇಡಿಕೆಗಳನ್ನಿಟ್ಟುಕೊಂಡು DYFI ಈ ಜಾಥಾವನ್ನು ಸಂಘಟಿಸಿದೆ.
ತಾವೆಲ್ಲರೂ ಇದಕ್ಕೆ ಬೆಂಬಲವನ್ನು ಕೊಡಬೇಕು. ಮಾತ್ರವಲ್ಲ, ಜಾಥಾದಲ್ಲಿ ಯುವಜನರು ಮುಖ್ಯವಾಗಿ ಭಾಗವಹಿಸಬೇಕು. ಯುವಜನರ ನಡಿಗೆ ಉದ್ಯೋಗದ ಕಡೆಗೆ ಎಂಬಂಥ ಧ್ಯೇಯ ಏನಿದೆ ಅದನ್ನು ನಾವು ಸಾಕಾರಗೊಳಿಸಬೇಕಾಗತ್ತೆ. ಇದಕ್ಕೆ ಎಲ್ಲರ ಬೆಂಬಲವನ್ನು ಕೋರ್ತಾ ಜಾಥಾ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ತಮಗೆಲ್ಲರಿಗೂ ವಂದಿಸ್ತಾ ಇದ್ದೇನೆ.